ಫ್ರೆಂಡ್ಸ್, ಇವಾಗ ನಾನು ಎಲ್ಲಿಗೆ ರೆಡಿ ಆಕತ್ತೀನಿ, ಎಲ್ಲಿಗೆ ಹೋಗ್ತೀನಿ ಅನ್ನೋದು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನಾನು ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಮನೆಯವ್ರ ಮನೆ ಒಳಗಡೆ ಅದ ರೂಮ್ ಒಳಗೆ ನಾನು ಇವಾಗ ರೆಡಿ ಆಕತ್ತೀನಿ ನೋಡಿರಿ. ನಿಮಗೂ ಕರ್ಕೊಂಡು ಹೋಗ್ತೀನಿ ಬನ್ನಿರಿ, ತೋರಿಸ್ತೀನಿ ನಿಮ್ಗೆ ನಾ ಎಲ್ಲಿ ಹೋಗ್ತೀನಿ ಅನ್ನೋದು. ಈ ವಿಡಿಯೋ ಲೇಟಾಗಿ ಬಿಡಕತ್ತೀನಿ ರೀ, ಎಡಿಟ್ ಮಾಡಿ, ಹಂಗಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ friends. Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಒಂದು ಫಂಕ್ಷನ್ಗೆ ಹೊಂಟೀನಿ ಫ್ರೆಂಡ್ಸ್, ಅಲ್ಲಿ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿರಿ. ಏನೇನು ಫಂಕ್ಷನ್, ಯಾವ ಫಂಕ್ಷನ್ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಾನು ನಮ್ಮ ಮನೆಯವರು ಹೊಂಟೀನಿ ನೋಡಿರಿ. ಅವ್ರಲ್ಲಿ ಮಾತಾಡಕತ್ತಾರ ಅವ್ರ ಫ್ರೆಂಡ್ ಕಡೆ, ಹಂಗಾಗಿ ಸ್ವಲ್ಪ ನಿಂತೀನಿ. ಇವಾಗಿನ ಇಷ್ಟೇ ಸಿಂಪಲಾಗಿ ರೆಡಿಯಾಗಿ ಹೊಂಟೀವಿ ನೋಡಿರಿ. ಕ್ಯಾಪ್ ಹಾಕತ್ತಾರ.
ಕ್ಯಾಪ್ ಚಲೋ ಬರಲ್ಲ, ಚಲೋ ಬರಲ್ಲ, ಬೆಳೆ ಬರ್ತದೆ.
ಅಲ್ಲ ಇಲ್ಲೋಡ, ಇಲ್ಲಿ ಬಾ. ನನ್ನ ಗೆಳತಿ ತಮ್ಮನ ಮಗಂದು ನಾಮಕರಣ ಇತ್ತು ಫ್ರೆಂಡ್ಸ್. ಹಾಗೆ ನನಗೂ ತಮ್ಮನೇ ಆಗಬೇಕು. ಹಾಗಾಗಿ ನಾವು ನಮ್ಮ ಗೆಳತಿ ಇಬ್ಬರು ಪ್ರೈಮರಿಯಿಂದ ತುಂಬಾ ಫ್ರೆಂಡ್ ಇದ್ವಿ. ಹಾಗಾಗಿ ಅವನು ಕೂಡ ಅಕ್ಕ ಅಕ್ಕ ಅಂತ ಹೇಳ್ತಿದ್ದ. ನಾನು ಕೂಡ ಅಷ್ಟೇ ನನ್ನ ತಮ್ಮನ ಥರನೇ ನೋಡ್ತಾಯಿದ್ದೆ. ಹಾಗೆ ಭಾಳ ಭಾಳ ಒಳ್ಳೆಯ ಮಕ್ಳು ಅದಾರ ನೋಡಿರಿ. ಇದ್ದರೆ ಈ ಥರ ಮಕ್ಳು ಇರಬೇಕು.
ಊಟ ಮಾಡ್ತಾಯಿದ್ವಿ.
ತಂದೆ ತಾಯಿಗೆ ಏನು ಮನಸ್ಸು ನೋಯಿಸ್ಲಾರ್ದೆ.
ಲೇಟಾಗಿತ್ತು ಆಲ್ರೆಡಿ.
ನಮ್ಮ ಫ್ರೆಂಡ್ ಎಷ್ಟೊತ್ತಿನ ತನಕ ಕಾಯ್ದು ಕಾಯ್ದು ಸಾಕಾಯಿತು. ಹಂಗಾಗಿ ನಾನು ಊಟ ಮಾಡ್ತಾಯಿದ್ದೆ ಅಂದು ಅವಳು ಊಟಕ್ಕೆ ಕುಂತಿದ್ಳು. ನಾವು ಹೋದ ನಂತರ ಬಿಟ್ಟು ಮತ್ತು ನಮಗೂ ಹಾಕಿಕೊಟ್ರು ಊಟಕ್ಕೆ. ನಾವು ಇವಾಗ ಊಟ ಮಾಡ್ಕೊಕತ್ತೀವಿ ನೋಡಿರಿ. ಅಡುಗೆ ಮಾತ್ರ ಸೂಪರಾಗಿ ಮಾಡಿಸಿದ್ರು ಫ್ರೆಂಡ್ಸ. ರೊಟ್ಟಿ, ಚಪಾತಿ, ಮೊಸರು ಮತ್ತು ಪಲ್ಯ, ಈ ಥರ ತುಂಬ ಐಟಮ್ ಮಾಡಿದ್ರು.
ನೋಡ್ರಿ, ಹಳದಿ ಹಾಲು ಕುಡಿಯಕತ್ತಾರ ನೋಡ್ರಿ. ಅರಿಶಿನ ಹಾಲು, ಅರಿಶಿನ ಹಾಲೊಳಗೆ ಹಾಕಿ ಕಾಸ್ಕೊಂಡು ಕುಡಿಯಕತ್ತಾನ್ರಿ. ಚಿಂಟು ಟಿವಿ ನೋಡ್ಕೊಂತ ಕುಂತಾನ್ರಿ. ಸೋನಿಕ್. ಹಾಂ, ಹೋಮ್ವರ್ಕ್ ನಾಳೆ ಮಾಡ್ತಿ.
ಆಯ್ತಾ? ಈಗ 6 ಗಂಟೆ ಆಗ್ಯದಲ್ಲಪ್ಪ, 6 ಗಂಟೆ ಆಗಿ 10 ನಿಮಿಷ ಆಗ್ಯದ ನೋಡು. ಮಾರ್ನಿಂಗಾ ನೋಡ್ರಿ, ಬೆಳಗ್ಗೆ ಮಾಡ್ತಾನಂತ್ರಿ ಹೋಮ್ವರ್ಕ. ಇವತ್ತೊಂದು ನಾಳೆ ಹಾಲಿಡೇ ಅದಲ್ರಿ, ಇವತ್ತು ರೆಸ್ಟ್ ಮಾಡ್ತಾನಂತ್ರಿ.
ನೋಡ್ರಿ, ಇವಾಗ ಬಂದ್ಗಳೇನೆ ತಿನ್ನಕ್ ಚಾಲು ಮಾಡ್ಕೊಂಡ ನೋಡ್ರಿ. ಇವಾಗ ಏನಿಲ್ರಿ, ಬರೇ ಕೆಲಸ ತಿನ್ನೋದು.
ತಲೆ ಅದು ಬಾಚ್ಕೊಂಡೇನ್ರಿ ಫ್ರೆಂಡ್ಸ್. ಇವಾಗ ಇದೊಂದು ಗೋಲ್ಡ್ ಚೈನ್ ಅದ, ತೆಗ್ದು ಇಡ್ತೀನಿ ರೀ, ಎತ್ತಿಡ್ತೀನಿ. ತೆಗ್ದಿಟ್ಬಿಟ್ಟು ಇವಾಗ ದೀಪ ಹಚ್ಚುತ್ತೇನೆ ರೀ. ಹಾಕೋ ಅಂದ್ರೆ ಅಮ್ಮ, ಹಾಗಾಗಿ ಹಾಕೊಂಡು ಹೋಗೇನ್ರಿ. ಇವಾಗ ದೀಪ ಅದು ಹಚ್ತೇನೆ ರೀ. ನೈಟ್ ಏನು ಊಟ ಮಾಡಲ್ಲ ನೋಡ್ರಿ. ಸಾಂಬಾರು ಅದ, ಅನ್ನ ಮಾಡ್ತೀನಿ, ಊಟ ಮಾಡಿ. ಹಿಂಡಿ, ಶೇಂಗಾ ಹಿಂಡಿ, ಚೌಳಿಕಾಯಿ ಪಲ್ಯ ಮಾಡಿದ್ರೆ ಊಟ ಮಾಡ್ತೀರಾ? ಚೌಳಿಕಾಯಿ ಮತ್ತು ನಾಳೆ.
ಸ್ಕೂಲಿಗೆ.
ಫ್ರೆಂಡ್ಸ, ನಾನು ತೋಟಕ್ಕೆ ಹೋಗಿದ್ದೇನೆ ರೀ. ನಮ್ಮ ತಮ್ಮ ವಿಡಿಯೋ ಮಾಡ್ಕೊಂಬ ಅಂತ ಹೇಳಿದ್ದೆ, ಮಾಡ್ಕೊಂಬಂದಾನ್ರಿ. ಹಾಗೆ ಹೀರೆಕಾಯಿ ಹೂಗಳು ನೋಡ್ರಿ, ಇವೆಲ್ಲ ಯೆಲ್ಲೋ ಕಲರ್ ಕಾಣಿಸಕತ್ತಾವಲ್ಲ ಅವು ಹೀರೆಕಾಯಿದು ಹೂಗಳು ಅವೆಲ್ಲನೂ ಎಷ್ಟು ಚೆನ್ನಾಗಿ ಆಗ್ಯಾವ. ಹಾಗೆ ಮತ್ತು ಕಲ್ಲಂಗಡಿ ಹಣ್ಣನ್ನು ಹಾಕಿದ್ರು ಫ್ರೆಂಡ್ಸ್. ಹಂಗಾಗಿ ಕಲ್ಲಂಗಡಿ ಹಣ್ಣಿಗೆ ನೀರು ಅಷ್ಟೇನು ಸರಿಯಾಗಿ ಬಿಡಲಾರ್ದಕ್ಕೆ ಚೆನ್ನಾಗಿ ಆಗಲಿಲ್ಲ, ಹಂಗಾಗಿ ಸ್ವಲ್ಪನೇ ಆಗಿದ್ವು ಅಷ್ಟೇ ತೆಗೆದ್ಬಿಟ್ಟು ಎಲ್ಲನೂ ಹೊಲ ಒಂದು ಸ್ವಲ್ಪ ಸಾಫ್ ಮಾಡಿಬಿಟ್ಟ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಆಗಿದ್ವು ಹೋದ ಸಲ, ಈ ಸಲ ಅಷ್ಟೇನು ಸರಿಯಾಗಿ ಆಗಲಿಲ್ಲ ಕಲ್ಲಂಗಡಿ ಹಣ್ಣುಗಳು. ನೇರಳೆ ಹಣ್ಣು, ನೀಲ್ದಣ್ಣು ಅಂತ ಹೇಳ್ತೀವಿ ನಮ್ಮ ಕಡೆ. ಅದು ಗಿಡನೂ ಅವೆಲ್ಲನೂ ವಿಡಿಯೋ ಮಾಡ್ಕೊಂಬಂದನ. ಹಾಗೆ ಡ್ರ್ಯಾಗನ್ ಫ್ರೂಟ್ ಎಷ್ಟು ಚೆನ್ನಾಗಿ ಆಗ್ಯಾವ ನೋಡಿ ಫ್ರೆಂಡ್ಸ್. ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ. ಒಂದು 2-3 ವಿಡಿಯೋದಾಗ ಶೇರ್ ಮಾಡೀನಿ, ಹಾಗೆ ಜಾಸ್ತಿ ಯಾರೂ ನೋಡಿಲ್ಲ ಫ್ರೆಂಡ್ಸ. ಇದನ್ನು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈ ಡ್ರ್ಯಾಗನ್ ಫ್ರೂಟ್ ಗಿಡದ್ದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಾನು ಕಮೆಂಟ್ಸಲ್ಲಿ ತಿಳಿಸಿ.
ಫ್ರೆಂಡ್ಸ, ತೊಟ್ಲು ಕಾರ್ಯಕ್ರಮದ ವಿಡಿಯೋ ಅಷ್ಟು ಏನು ಮಾಡ್ಕೊಂಡಿಲ್ಲ ರೀ, ಸ್ವಲ್ಪನೇ ಮಾಡ್ಕೊಂಡೇನಿ ರೀ. ಅದೇ ಶೇರ್ ಮಾಡಕತ್ತೀನಿ ರೀ. ನಮ್ಮ ಫ್ರೆಂಡ್, ನಮ್ಮ ಗೆಳತಿ ತಮ್ಮನ ಮಗಂದು ತೊಟ್ಲು ಕಾರ್ಯಕ್ರಮ ಇತ್ತು ರೀ. ಹಂಗಾಗಿ ವಿಡಿಯೋ ಮಾಡಕ್ಕೆ ಕೊಟ್ಟೇನಿ ರೀ. ಜಾಸ್ತಿ ಫೋಟೋ ಹೊಡ್ಕೊಂಡಾರ, ವಿಡಿಯೋ ಮಾಡಿಲ್ಲ, ಏನಿಲ್ಲ ರೀ, ಸ್ವಲ್ಪನೇ ಮಾಡೀನಿ ರೀ. ಅದನ್ನೇ ನಿಮಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದ್ರು.
ಹಾಗಾಗಿ ನಮ್ಮ ಮನೆಯವ್ರನ್ನೂ ಊರಿಗೆ ಹೋಗಿದ್ರು ಗುಲ್ಬರ್ಗ. ಹಾಗಾಗಿ ಬರೋಕೆ ಲೇಟ್ ಆಯಿತು. ನಮಗೂ ಅವಸರ ಅವಸರ ರೆಡಿಯಾಗಿ ಹೋಗಿ ಬಂದೇನಿ ರೀ ಫ್ರೆಂಡ್ಸ. ಅದೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಿ, ಅದನ್ನೇ ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗ್ಯದ ಅಂದ್ಕೊಂಡೀನಿ. ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಿಂದ ಸಿಗ್ತೀನಿ ಫ್ರೆಂಡ್ಸ. ಹಾಗೆ ವಿಡಿಯೋ ನೋಡಿರಿ, ವಿಡಿಯೋ ನೋಡಿಬಿಟ್ಟು ಫುಲ್ಲು ನನ್ಗೆ ಸಪೋರ್ಟ್ ಮಾಡಿ. ಆದರೆ ವಿಡಿಯೋ ಅರ್ಧಕ್ಕೆ ನಿಲ್ಲಿಸಬೇಡಿ. ಅರ್ಧಕ್ಕೆ ನಿಲ್ಲಿಸಿದ್ರೆ ಕೌಂಟ್ ಆಗಲ್ಲ ಫ್ರೆಂಡ್ಸ್. ದಯವಿಟ್ಟು ಆ ಥರ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡಿ ನನ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.